Hello guys, T20 Worldcup ಮುಕ್ತಾಯದ ಬಳಿಕ ಕೊಹ್ಲಿ ಪಂತ್ಗೆ ಐಸಿಸಿ ಕೊಟ್ಟಿತು ಬಿಗ್ ಶಾಕ್. ಇದನ್ನು ನೋಡಿ ಎಬಿಡಿ ಕಣ್ಣೀರು. ಇತ್ತೀಚೆಗಷ್ಟೇ T20 Worldcup ಕೂಡ ಮುಕ್ತಾಯವಾಗಿದೆ. ಈ ಒಂದು ವರ್ಲ್ಡ್ ಕಪ್ನಲ್ಲಿ ಟೀಮ್ ಇಂಡಿಯಾ ಅದ್ಭುತ ಪ್ರದರ್ಶನ ಕೊಟ್ಟು ಚಾಂಪಿಯನ್ ಆಯಿತು. ಬಟ್ ಈ ಒಂದು ವರ್ಲ್ಡ್ ಕಪ್ ಮುಕ್ತಾಯದ ಬಳಿಕ ಕೊಹ್ಲಿ ಪಂತ್ಗೆ ಐಸಿಸಿ ದೊಡ್ಡ ಶಾಕ್ ಕೊಟ್ಟಿದೆ. ಇನ್ನು ಕೊಹ್ಲಿ ಪಂತ್ಗೆ ಐಸಿಸಿ ಕೊಟ್ಟಿರುವ ದೊಡ್ಡ ಶಾಕ್ ಏನು ಎಂಬುದರ ಕುರಿತು ಕಂಪ್ಲೀಟ್ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು 2024ರ T20 ವಿಶ್ವಕಪ್ನಲ್ಲಿ ಟೀಮ್ ಇಂಡಿಯಾ ಚಾಂಪಿಯನ್ ಆಗಿರುವುದು ಗೊತ್ತಿದೆ. ಫೈನಲ್ನಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ 7 ರನ್ಗಳ ಜಯಗಳೊಂದಿಗೆ ನಮ್ಮ ಟೀಮ್ ಇಂಡಿಯಾ ಎರಡನೇ ಬಾರಿಗೆ ವಿಶ್ವಕಪ್ ಗೆದ್ದರು. ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ 76 ರನ್ ಗಳಿಸಿ ಟಾಪ್ ಸ್ಕೋರರ್ ಆದರು. ಪಂದ್ಯಶ್ರೇಷ್ಠ ಪ್ರಶಸ್ತಿ ಕೂಡ ಅವರು ಪಡೆದುಕೊಂಡರು. ಜಸ್ಪ್ರೀತ್ ಬುಮ್ರಾ ಪಂದ್ಯಾವಳಿಯ ಆಟಗಾರರು ಕೂಡ ಆಗಿದ್ದಾರೆ. ಫೈನಲ್ ಪಂದ್ಯದಲ್ಲಿ ಮ್ಯಾಚ್ ವಿನ್ನರ್ ಆದ ಕಿಂಗ್ ವಿರಾಟ್ ಕೊಹ್ಲಿಗೆ ಐಸಿಸಿ ಭಾರೀ ಶಾಕ್ ನೀಡಿದೆ. ಅವ್ರ ಜೊತೆಗೆ ರಿಷಬ್ ಪಂತ್ ಕೂಡ ಆಘಾತಕ್ಕೊಳಗಾಗಿದ್ದರು. ಇತ್ತೀಚೆಗಷ್ಟೇ ಐಸಿಸಿ ಟೂರ್ನಿಯ ತಂಡವನ್ನು ಕೂಡ ಇಲ್ಲಿ ಪ್ರಕಟಿಸಿದೆ. T20 ವಿಶ್ವಕಪ್ನಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದ ಆಟಗಾರರೊಂದಿಗೆ 12 ಸದಸ್ಯರ ತಂಡವನ್ನು ಐಸಿಸಿ ಪ್ರಕಟಿಸಿದೆ. ಆದರೆ ಇದರಲ್ಲಿ ಕೊಹ್ಲಿ ಹಾಗೂ ರಿಷಬ್ ಪಂತ್ ಸ್ಥಾನ ಪಡೆಯಲಿಲ್ಲ. ಭಾರತದಿಂದ 6 ಆಟಗಾರರಿಗೆ ತಂಡ ಸ್ಥಾನ ನೀಡಿದೆ. ಐಸಿಸಿ ಪ್ರಕಟಿಸಿರುವ ಟೂರ್ನಿಯ ತಂಡದಲ್ಲಿ ರೋಹಿತ್ ಶರ್ಮಾ, ಸೂರ್ಯಕುಮಾರ್ ಯಾದವ್, ಹಾರ್ದಿಕ್ ಪಾಂಡ್ಯ, ಅಕ್ಷರ್ ಪಟೇಲ್, ಬುಮ್ರಾ ಮತ್ತು ಅರ್ಷದೀಪ್ ಸಿಂಗ್ ಟೀಮ್ ಇಂಡಿಯಾದ ಸ್ಥಾನ ಪಡೆದಿದ್ದಾರೆ. ಇದರೊಂದಿಗೆ ರಹಮಾನುಲ್ಲಾ ಗುರ್ಬಾಜ್, ರಶೀದ್ ಖಾನ್ ಮತ್ತು ಫಜಲ್ ಫರೂಕಿ ಕೂಡ ಅಫ್ಘಾನಿಸ್ತಾನದಿಂದ ಸ್ಥಾನ ಪಡೆದರು. ಪ್ಲೇಯಿಂಗ್ 11ರಲ್ಲಿ ಆಸ್ಟ್ರೇಲಿಯಾದ ಸ್ಟೋಯ್ನಿಸ್ ಮತ್ತು ವೆಸ್ಟ್ ಇಂಡೀಸ್ನ ಪೂರನ್ ಕೂಡ ಸ್ಥಾನ ಪಡೆದಿದ್ದಾರೆ. 12ನೇ ಆಟಗಾರನಾಗಿ ದಕ್ಷಿಣ ಆಫ್ರಿಕಾದ ಬೌಲರ್ ಎನ್ರಿಚ್ ನೋಕಿಯಾ ಸ್ಥಾನ ಪಡೆದರು. ಇಂಗ್ಲೆಂಡ್ ಮತ್ತು ನ್ಯೂಜಿಲೆಂಡ್ನ ಇಬ್ಬರು ಆಡುವ 11ರಲ್ಲಿ ಸ್ಥಾನ ಪಡೆದಿರುವುದು ಗಮನಾರ್ಹ. ಐಸಿಸಿ ಟೂರ್ನಿಯ ತಂಡ ನೋಡೋದಾದರೆ Rohit Sharma, Gurbaz, Nicholas Pooran, Suryakumar Yadav, Hardik Pandya, Stoinis, Axar Patel, Rashid Khan, Bumrah, Arshdeep Singh, Farooqi, Anrich Nortje. ಈ ಒಂದು ಐಸಿಸಿ ಟೂರ್ನಿಯ ತಂಡದಲ್ಲಿ ಕೊಹ್ಲಿ ಮತ್ತು ಪಂತ್ಗೆ ಐಸಿಸಿ ದೊಡ್ಡ ಶಾಕ್ನ ಕೊಟ್ಟಿದೆ. ಬಟ್ ಈ ಇಬ್ಬರು ಆಟಗಾರರು ಟೂರ್ನಿಯಲ್ಲಿ ಅದ್ಭುತ ಪ್ರದರ್ಶನ ಕೊಟ್ಟರು ಕೂಡ ಅವಕಾಶ ಪಡೆಯಲ್ಲ. ಇದೇನಪ್ಪ ಅಂದರೆ ವಿಡಿಯೋ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.